Blouse length ಹದಿನಾಲ್ಕು ಮುಕ್ಕಾಲು ಇದೆ. ಹದಿನೈದು ಮುಕ್ಕಾಲಿಗೆ ಮಾರ್ಕನ್ನು ಹಾಕಿಕೊಳ್ಳಬೇಕು. ಚೆಸ್ಟ್ ನಲವತ್ತುವರೆ ಇರುವುದರಿಂದ ಇದಕ್ಕೆ ಶೋಲ್ಡರನ್ನು ನಾವು ಐದು ಮುಕ್ಕಾಲಿಗೆ ಇಡಬೇಕು. ಐದು ಮುಕ್ಕಾಲು. ಇಲ್ಲಿ ಕೆಳಗೆ ಕೂಡ ಐದು ಮುಕ್ಕಾಲು. ಆರಂ ಹೋಲು ಡನ್ ಕೂಡ ಅಷ್ಟೇ ಐದು ಮುಕ್ಕಾಲೇ ಇಡಬೇಕು. ಇದರ ಫುಲ್ ಆರಂ ಹೋಲು ಎಂಟು ಮುಕ್ಕಾಲು ಇದೆ. ನಲವತ್ತ ಒಂದು ನಲವತ್ತುವರೆ ಅಂದರೆ ಅದರ ನಾಲ್ಕನೇ ಒಂದು ಭಾಗ ಹತ್ತು ಪಾಯಿಂಟ್ ಒಂದು. ಇಲ್ಲಿಂದ ಒಂದು ಕಾಲು ಇಂಚಿಗೆ ಮಾರ್ಕನ್ನು ಹಾಕಿಕೊಳ್ಳಿ. ಇವಾಗ ಆರಂ ಹೋಲನ್ನು ಚೆಕ್ ಮಾಡಿಕೊಳ್ಳುವ. ಮೇಲಿಂದ ಇಲ್ಲಿ ಮಾರ್ಜಿಂಗ್ ಆಗಿ ಅರ್ಧ ಇಂಚನ್ನು ಬಿಟ್ಟು ಎಂಟು ಮುಕ್ಕಾಲು ಇದೆ. ಇವಾಗ ಇದಕ್ಕೆ ಲೈನನ್ನು ಹಾಕಿಕೊಳ್ಳುವ. ಮಾರ್ಜಿಂಗ್ ಆಗಿ ಒಂದೂವರೆ ಇಂಚು, ಮೂವತ್ತ ನಾಲ್ಕರ ನಾಲ್ಕನೇ ಒಂದು ಭಾಗ, ಮೂವತ್ತ ನಾಲ್ಕೂವರೆ ನಾಲ್ಕನೇ ಒಂದು ಭಾಗ ಎಂಟೂವರೆ ಒಂದು ಪಾಯಿಂಟ್, ಎಂಟೂವರೆ ಒಂದು ಪಾಯಿಂಟ್. ಇಲ್ಲಿ ಡಾಟ್ಗಾಗಿ ಒಂದು ಇಂಚು, ಮಾರ್ಜಿಂಗಾಗಿ ಒಂದೂವರೆ. ಇದಕ್ಕೆ ಡಾಟ್ ಮಾರ್ಕ್ ಹಾಕಿಕೊಳ್ಳುವ. ಇಲ್ಲಿಂದ ಟೇಪನ್ನು ಹಿಡಿದು ಸಮ ಅರ್ಧಕ್ಕೆ ಮಡಚಿಕೊಳ್ಳಬೇಕು.
ಒಂದು ಇಂಚಿನ ಡಾಟಿಗಾಗಿ ಒಂದು ಇಂಚು ಮಾರ್ಕನ್ನು ಹಾಕಿಕೊಳ್ಳಿ. ಇವಾಗ ಈ ಬ್ಲೌಸಿನ ಬ್ಯಾಕ್ ಡೀಪ್ ಎಷ್ಟು ಎಂಬುದನ್ನು ನೋಡಿಕೊಳ್ಳುವ. ಇಲ್ಲಿಂದ ಇಲ್ಲಿಗೆ ನಾಲ್ಕು ಇಂಚು ಇದೆ ಇದರ ಬ್ಯಾಕ್ ಡೀಪು. ಇಲ್ಲಿಂದ ಇಲ್ಲಿಗೆ ಆರೂವರೆ ಇಂಚು ಇದೆ, ಅಷ್ಟೇ ಇಡುವ. ನಾಲ್ಕು ಅಂದರೆ ಅದಕ್ಕೆ ಮುಕ್ಕಾಲು ಇಂಚು ಸೇರಿಸಿಕೊಳ್ಳಬೇಕು. ನಾಲ್ಕು ಮುಕ್ಕಾಲಿಗೆ ಮಾರ್ಕನ್ನು ಹಾಕಿಕೊಳ್ಳುವ. ಅಗಲ ಆರೂವರೆ ಇರುವುದರಿಂದ ಮೂರು ಇಂಚಿಗೆ ಮಾರ್ಕನ್ನು ಹಾಕಿಕೊಳ್ಳುವ. ಆಮೇಲೆ ಶೋಲ್ಡರ್ ವಿಡ್ತನ್ನು ನೋಡಿಕೊಳ್ಳಬೇಕು. ನೋಡಿ, ಎರಡೂವರೆ ಇಂಚು ಇದೆ ಈ ಸ್ಟಿಚಿಂಗಿಗೆ. ಇವಾಗ ಇಲ್ಲಿ ನಾವು ಎರಡೂವರೆ ಇಂಚಿಗೆ ಇಟ್ಟರೆ ಮೂರುವರೆ ಇಂಚಿಗೆ ಮಾರ್ಕನ್ನು ಹಾಕಿಕೊಳ್ಳುವ. ಇದಕ್ಕೆ ನಾಲ್ಕೂವರೆ ಇಂಚು ಲೆಂತ್ ಉದ್ದ ಡಾಟ್ಗೆ ಮಾರ್ಕನ್ನು ಹಾಕಿಕೊಂಡಿದ್ದೇನೆ. ಇದಕ್ಕೆ ರೌಂಡ್ ರೌಂಡ್ ಮಾರ್ಕಿಗೆ ನೋಡಿ, ಒಂದು ಇಂಚು ಬಿಟ್ಟು ಇಲ್ಲಿ ಮಾರ್ಕನ್ನು ಹಾಕಿಕೊಳ್ಳಿ. ಇಲ್ಲಿ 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 ಮೂರು ಕೂಡ ಗೆರೆಗೆ ಟಚ್ ಆಗಿರಬೇಕು. ಇಲ್ಲಿ ಮೇಲಕ್ಕೆ ಅರ್ಧ ಇಂಚು ಮಾರ್ಕ್ ಹಾಕಿಕೊಳ್ಳಿ. ಇಲ್ಲಿ ಕಾಲು ಇಂಚು ಒಳಬದಿಗೆ ಮಾರ್ಕನ್ನು ಹಾಕಿಕೊಳ್ಳಬೇಕು. ಫುಲ್ ಶೋಲ್ಡರ್ ಇದ್ದ ಇರುವ ಬ್ಲೌಸಿಗೆ ಈ ಬದಿಗೆ ಮಾರ್ಕ್ ಹಾಕಿಕೊಳ್ಳಬೇಕು. ಇದು ಡೀಪ್ ಇರುವುದರಿಂದ ಒಳಬದಿಗೆ ಮಾರ್ಕನ್ನು ಹಾಕಿಕೊಳ್ಳಬೇಕು. ಇವಾಗ ಇದನ್ನು ಕಟ್ಟು ಮಾಡಿಕೊಳ್ಳುವ. ಇದರ ಬ್ಯಾಕನ್ನು ಕಟ್ಟು ಮಾಡಿಕೊಂಡು ಆಗಿದೆ. ಇವಾಗ ಇದನ್ನು ಇಲ್ಲಿ ಫ್ರಂಟ್ ಕಟ್ ಮಾಡಲು ಈಚೆ ಬದಿಗೆ ಇಟ್ಟುಕೊಳ್ಳುವ. ನೋಡಿ, ಇದು ಓಪನ್ ಸೈಡು.
ಹೂಕೈ ಪಟ್ಟಿಗೆ ಅರ್ಧ ಇಂಚು ಮಾರ್ಕ್ ಮಾರ್ಜಿಂಗನ್ನು ಬಿಟ್ಟು ಇಟ್ಟುಕೊಳ್ಳಿ. ಕೆಳಗಡೆ ಕೈಗೆ ಬಟ್ಟೆ ಸಾಕಾಗುತ್ತದಾ ಇಲ್ಲೋ ಎಂಬುದನ್ನು ನೋಡಿಕೊಳ್ಳಬೇಕು. ಕೈ ಉದ್ದ ಎಂಟು ಕಾಲು ಇಂಚು ಇದೆ, ಸಾಕಾಗುತ್ತದೆ, ಸರಿಯಾಗಿ ಸಾಕಾಗುತ್ತದೆ. ಒಂದು ವೇಳೆ ಇಲ್ಲಿ ಕೈಗೆ ಸಾಕಾಗುವಷ್ಟು ಬಟ್ಟೆ ಇಲ್ಲದಿದ್ದರೆ ಇದನ್ನು ನಾವು ಆದಷ್ಟು ಮೇಲಕ್ಕೆ ತೆಗೆದುಕೊಳ್ಳಬೇಕಾಗುತ್ತದೆ ಈ ರೀತಿ. ಇವಾಗ ಶೋಲ್ಡರಿಗೆ ಮತ್ತು ಚೆಸ್ಟಿಗೆ ಮಾರ್ಕನ್ನು ಹಾಕಿಕೊಳ್ಳುವ. ಇದು ಶೋಲ್ಡರ್ ಮಾರ್ಕು, ಇದು ಚೆಸ್ಟ್ ಲೈನು. ಇಲ್ಲಿ ಒಂದು, ಇಲ್ಲಿ ಒಂದು, ಇಲ್ಲಿ ಸೊಂಟದ ಎದೆಯ ಮಾರ್ಕು, ಚೆಸ್ಟಿನ ಮಾರ್ಕನ್ನು ಇಲ್ಲಿ ಹಾಕಿಕೊಂಡಿದ್ದೇನೆ. ಶೋಲ್ಡರ್ ಐದು ಮುಕ್ಕಾಲು ಇಟ್ಟಿದ್ದೇವೆ. ಇದೇ ಲೈನ್ನಿಂದ ಇಲ್ಲಿ ನೇರಕ್ಕೆ ಹಿಡಿದುಕೊಂಡು ಐದು ಮುಕ್ಕಾಲು ಇಟ್ಟಿರುವುದರಿಂದ ಇವಾಗ ಮುಕ್ಕಾಲು ಇಂಚು ಕಡಿಮೆ ಮಾಡಿ ಐದು ಇಂಚಿಗೆ ಇಲ್ಲಿ ಮಾರ್ಕನ್ನು ಹಾಕಿ ಇಲ್ಲಿಂದ ಒಳಬದಿಗೆ ಲೈನನ್ನು ಹಾಕಿಕೊಳ್ಳಿ. ಇದರಿಂದ ಇಲ್ಲಿ ರಿಂಕಲ್ಸ್ ಬರುವುದಿಲ್ಲ. ಮುಕ್ಕಾಲು ಇಂಚು ಕಡಿಮೆ ಮಾಡುವುದರಿಂದ ಆರ್ಮ್ ಹೋಲಲ್ಲಿ ರಿಂಕಲ್ಸ್ ಎಂಬುದು ಬರುವುದಿಲ್ಲ. ಇಲ್ಲಿ ಒಂದು ಇಂಚಿಗೆ ಮಾರ್ಕನ್ನು ಹಾಕಿ ಇದು ತುಂಬ ಸುಲಭವಾದಂತಹ blouse cutting ಸಿಸ್ಟಮ್ ಆಗಿದೆ. ಇವಾಗ ಬ್ಲೌಸಿನ ಫ್ರಂಟ್ ನೆಕ್ಕನ್ನು ಹೀಗೆ ಇಟ್ಟುಕೊಂಡು ಈ ಜಾಯಿಂಟಿಗೆ ಇಲ್ಲಿನ ಜಾಯಿಂಟು ಮತ್ತು ಇಲ್ಲಿ ಮೇಲಕ್ಕೆ ಮಾರ್ಜಿನ್ ಬಿಟ್ಟು ಒಂದು ಲೈನನ್ನು ಹಾಕಿಕೊಳ್ಳುವ. ಆಮೇಲೆ ಫ್ರಂಟ್ ಬ್ಯಾಕಿಂದ ಫ್ರಂಟಿಗೆ ಒಂದೂವರೆ ಇಂಚು ಎಕ್ಸ್ಟ್ರಾ ಇಡಬೇಕು. ಯಾಕಂದರೆ ನಾವು ಮುಂಭಾಗದಲ್ಲಿ ಕ್ರಾಸ್ ಪಟ್ಟಿಗಾಗಿ ಬಟ್ಟೆ ಇದರಲ್ಲಿಯೇ ಇಟ್ಟುಕೊಂಡಿರುತ್ತೇನೆ, ಅದಕ್ಕಾಗಿ ಒಂದೂವರೆ ಇಂಚು ಎಕ್ಸ್ಟ್ರಾ ತೆಗೆದುಕೊಳ್ಳಿ. ಕ್ರಾಸ್ ಪಟ್ಟಿ ಸಪರೇಟಾಗಿ ಬೇರೆಯಾಗಿ ಕಟ್ ಮಾಡುವುದಿಲ್ಲ, ಇದರಲ್ಲಿ ಕಟ್ ಮಾಡುತ್ತೇನೆ. ಅದಕ್ಕಾಗಿ ಒಂದು ಇಂಚು ಎಕ್ಸ್ಟ್ರಾ, ಒಂದೂವರೆ ಇಂಚು ಎಕ್ಸ್ಟ್ರಾ ತಗೊಳ್ಬೇಕು.
ಫ್ರಂಟ್ ನೆಕ್ಕಿಗೆ ಈಗ ಮಾರ್ಕನ್ನು ಹಾಕುವ. ಎರಡು ಮುಕ್ಕಾಲು ಇಂಚಿಗೆ ಮಾರ್ಕನ್ನು ಹಾಕಿಕೊಂಡು ಈ ಲೈನನ್ನು ಸೇರಿಸಿಕೊಳ್ಳಿ. ಇಲ್ಲಿ ಎಷ್ಟಿತ್ತ ಅಷ್ಟೇ. ಇಲ್ಲಿ ಒಂದು ಇಂಚು ಇಟ್ಟು ಇಲ್ಲಿಂದ ಇಲ್ಲಿಗೆ ಮಾರ್ಕನ್ನು ಹಾಕಿಕೊಳ್ಳಬೇಕು. ಇವಾಗ ಫ್ರಂಟಲ್ಲಿ ಕೂಡ ಕಾಲು ಇಂಚು ಒಳಬದಿಗೆ ಮಾರ್ಕನ್ನು ಹಾಕಿಕೊಳ್ಳಬೇಕು. ಈಗ ಬ್ಯಾಕ್ ಪಾರ್ಟ್ಸನ್ನು ಇಲ್ಲಿಂದ ತೆಗೆಯುವ. ಇದರ ಸೊಂಟ ಮೂವತ್ತ್ನಾಲ್ಕೂವರೆ ಇರುವುದರಿಂದ ಕ್ರಾಸ್ ಪಟ್ಟಿಗೆ ಮಾರ್ಕನ್ನು ಹಾಕಿಕೊಳ್ಳುವ. ಮಾರ್ಜಿನ್ ಬಿಟ್ಟು ಮೂವತ್ತ ನಾಲ್ಕೂವರೆ, ಎಂಟೂವರೆ, ಒಂದು ಪಾಯಿಂಟ್, ಅದಕ್ಕಿಂತ ಎಕ್ಸ್ಟ್ರಾ ಎರಡು ಇಂಚು ಸಾಕು. ಆಮೇಲೆ ಕ್ರಾಸ್ ಪಟ್ಟಿನ ಅಗಲಕ್ಕೆ ಮಾರ್ಕನ್ನು ಹಾಕಿಕೊಳ್ಳುವ. ಎರಡು ಕಾಲು ಇಂಚು ಕ್ರಾಸ್ ಪಟ್ಟಿ ಅಗಲವಿದೆ. ಮೂರು ಕಾಲು ಇಂಚಿಗೆ ಮಾರ್ಕನ್ನು ಹಾಕಿಕೊಳ್ಳುವ, ಒಂದು ಇಂಚು ಸೇರಿಸಿ. ಇದಕ್ಕೆ ಎರಡು ಇಂಚಿನ ಡಾಟ್ ಇದೆ. ಇವಾಗ ಫ್ರಂಟಿನ ಮೇನ್ ಡಾಟಿಗಾಗಿ ನೋಡಿ, ಇಲ್ಲಿಂದ ಇಲ್ಲಿಗೆ ಎರಡೂವರೆಗೆ ಒಂದು ಮಾರ್ಕನ್ನು ಹಾಕಿಕೊಳ್ಳಿ. ಆಮೇಲೆ ಡಾಟಿಗಾಗಿ ಎರಡು ಇಂಚು ಮಾರ್ಕನ್ನು ಹಾಕಿಕೊಳ್ಳಿ. ಎರಡು ಮುಕ್ಕಾಲು ಇಂಚಿಗೆ ಡಾಟಿನ ಲೆಂತನ್ನು ಮಾರ್ಕ್ ಮಾಡಿಕೊಳ್ಳಿ. ಚಿಕ್ಕ ಬ್ಲೌಸ್ ಆಗಿದ್ದರೆ ಎರಡೂವರೆ. ಇದು ಬ್ಲೌಸ್ ಲೆಂತ್ ಸ್ವಲ್ಪ ಹೆಚ್ಚಿರುವುದರಿಂದ ಎರಡು ಮುಕ್ಕಾಲಿಗೆ ಡಾಟ್ ಮಾರ್ಕನ್ನು ಹಾಕಿದ್ದೇನೆ. ಯಾವಾಗ ಕಂಕುಳಿನ ಡಾಟಿಗೆ ಮಾರ್ಕನ್ನು ಹಾಕಿಕೊಳ್ಳಿ, ಮಧ್ಯಭಾಗದಿಂದ ಕೆಳಬದಿಗೆ. ಇಲ್ಲಿಂದ ಎರಡೂವರೆ ಇಂಚು ಬಿಟ್ಟು ಮೇಲಕ್ಕೆ ಮಾರ್ಕನ್ನು ಹಾಕಿಕೊಳ್ಳಿ. ಇವಾಗ ಮಿಡಲ್ ಡಾಟಿಗೆ ಮಾರ್ಕನ್ನು ಹಾಕಿಕೊಳ್ಳುವ, ಮಧ್ಯದ ಡಾಟಿಗೆ. ಇಲ್ಲಿಂದ ಮೇಲಕ್ಕೆ ಒಂದು ಇಂಚು ಬಿಟ್ಟು ಈಗ ಕ್ರಾಸ್ ಪಟ್ಟಿನ ಅಗಲವನ್ನು ಮೇಲ್ಬದಿಯಿಂದ ನೋಡುವ. ಮೂವತ್ತ್ನಾಲ್ಕೂವರೆ, ಸೊಂಟ ಎಂಟೂವರೆ, ಒಂದು ಪಾಯಿಂಟ್. ಇದಕ್ಕೆ ಡಾಟ್ ಇದ್ದು ಎರಡು ಇಂಚು ಸೇರಿಸಿ, ಇದು ಡಾಟಲ್ಲಿ ಹೋಗುತ್ತದಲ್ಲ, ಸೇರಿಸಿ. ಆಮೇಲೆ ಇಲ್ಲಿ ಎರಡು ಇಂಚು, ಒಟ್ಟಿಗೆ ನಾಲ್ಕು ಇಂಚು ಸೇರಿಸಿ ಇದನ್ನು ಇದನ್ನು ಒಟ್ಟಿಗೆ ಸೇರಿಸಿಕೊಳ್ಳಬೇಕು. ಚೆಸ್ಟ್ ಮಾರ್ಕಿನ ಎಕ್ಸ್ಟ್ರಾ ಮಾರ್ಜಿನ್ನಿಂದ ಇಲ್ಲಿಗೆ ಇದನ್ನು ಸೇರಿಸಿಕೊಳ್ಳಬೇಕು. ಆಮೇಲೆ ಇದನ್ನು ಇದಕ್ಕೆ ಸೇರಿಸಿಕೊಳ್ಳಿ. ಇವಾಗ ಈ ಡಾಟಿನ ಮಧ್ಯ ಮೂರು ಇಂಚು ಗ್ಯಾಪನ್ನು ಇಡಬೇಕು. ಇಲ್ಲಿಂದ ಈಚೆಗೆ ಒಂದೂವರೆ, ಇಲ್ಲಿಂದ ಈಚೆಗೆ ಒಂದೂವರೆ. ಈ ಡಾಟಿನ ಅಗಲವನ್ನು ಒಂದು ಇಂಚು ಇಟ್ಟುಕೊಳ್ಳಿ. ಇದನ್ನು ಕೂಡ ಅಷ್ಟೇ ಮೇಲಿಂದ ಕೆಳಬದಿಗೆ ಮಾರ್ಕ್ ಹಾಕಿಕೊಳ್ಳಿ. ಈ ಡಾಟ್ಗಳನ್ನು ನೇರವಾಗಿ ಹಾಕಬೇಕೆಂದೇನು ಇರುವುದಿಲ್ಲ, ಎಷ್ಟು ಬೇಕಾದರೂ ಕ್ರಾಸ್ ತಗೊಳ್ಳಬಹುದು. ಇದನ್ನು ಕೂಡ ಕೆಲವರು ಕ್ರಾಸ್ ತಗೋತಾರೆ, ಇದನ್ನು ಕೂಡ ಕ್ರಾಸ್ ತಗೊಳ್ಳಬಹುದು ಬೇಕಾದರೆ. ಇಲ್ಲಿ ಒಂದು ಇಂಚು ಮೇಲಕ್ಕೆ ಮಾರ್ಕನ್ನು ಹಾಕಿ ಕ್ರಾಸ್ ಬೆಲ್ಟಿಗೆ ಶೇಪ್ ಮಾರ್ಕನ್ನು ಹಾಕಿಕೊಳ್ಳುವ. ಇಲ್ಲಿ ಒಂದು ಕಾಲು ಇಂಚು ಮೇಲಕ್ಕೆ ಇಟ್ಟು, ಒಂದು ಕಾಲು ಅಂತಲ್ಲ ಒಂದೂವರೆ ಇಡಬಹುದು, ಒಂದು ಮುಕ್ಕಾಲು ಕೂಡ ಇಡಬಹುದು ತುಂಬ ಕ್ರಾಸ್ ಬೇಕಾದರೆ. ಆದರೆ ಅದು ಫೋಲ್ಡ್ ಮಾಡಲಿಕ್ಕೆ ಕಷ್ಟವಾಗುತ್ತದೆ, ಅದಕ್ಕಾಗಿ ಒಂದು ಕಾಲು ಇಂಚು ಸಾಕು. ಅದನ್ನು ಪಲ್ಟಿ ಮಾಡಲು ಕಷ್ಟ ಆಗುವುದರಿಂದ ಒಂದು ಕಾಲು ಇಂಚು ಸಾಕಾಗುತ್ತದೆ. ಇವಾಗ ಫ್ರಂಟ್ ಇದ್ದು ಮಾರ್ಕ್ ಪೂರ ರೆಡಿಯಾಗಿದೆ. ಇವಾಗ ಇದನ್ನು ಕಟ್ಟು ಮಾಡಿಕೊಳ್ಳುವ. ಇದು ನಮ್ಮದು ರೆಡಿ ಕ್ರಾಸ್ ಬೆಲ್ಟ್ ಇದರಲ್ಲಿ ಬಂದಿದೆ. ಬ್ಯಾಕ್ನಿಂದ ಒಂದೂವರೆ ಇಂಚು ಹೆಚ್ಚು ಮಾರ್ಕ್ ಹಾಕಿದಾಗ ಕ್ರಾಸ್ ಪಟ್ಟಿ ನಮಗೆ ಇದರಲ್ಲಿಯೇ ತೆಗೆಯಬಹುದು, ಸಪ್ರೇಟಾಗಿ ಕಟ್ಟು ಮಾಡಿಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ನೋಡಿ, ಒಂದೂವರೆ ಇಂಚು ಇಲ್ಲಿ ಎಕ್ಸ್ಟ್ರಾ ಇಟ್ಟಿದ್ದೇನೆ, ಅದು ಕ್ರಾಸ್ ಬೆಲ್ಟ್ಗಾಗಿ. ಇದನ್ನು ಈಗ ಕಟ್ಟು ಮಾಡಿಕೊಳ್ಳುತ್ತೇನೆ. ಇವಾಗ ಫ್ರಂಟನ್ನು ಕಟ್ಟು ಮಾಡಿಕೊಂಡು ಆಗಿದೆ. ಕ್ರಾಸ್ ಬೆಲ್ಟನ್ನು ಕಟ್ಟು ಮಾಡಿ ತೆಗೆಯುವ. ಆಮೇಲೆ ಎಲ್ಲ ಡಾಟ್ಗಳಿಗೂ ಒಂದೊಂದು ಕಟ್ಟುಗಳನ್ನು ಹಾಕಿಕೊಳ್ಳಿ, ನಾಚ್ಗಳನ್ನು ಹಾಕಿಕೊಳ್ಳಿ. ಹಾಗೆ ಹಾಕುವುದರಿಂದ ಡಾಟ್ ಎಲ್ಲ ಡಾಟ್ಗಳು ಒಂದೇ ಲೆಕ್ಕವಾಗಿ ಬರುತ್ತವೆ, ಹೆಚ್ಚು ಕಮ್ಮಿ ಏನೂ ಆಗುವುದಿಲ್ಲ.
ಇಲ್ಲಿ ಮುಕ್ಕಾಲು ಇಂಚು ಬಿಟ್ಟು ಇದು ಚೆಸ್ಟ್ ಮಾರ್ಕು. ಎಲ್ಲವುಗಳಿಗೆ ಹೀಗೆ ಕಟ್ಟುಗಳನ್ನು ಹಾಕಿಕೊಳ್ಳಬೇಕು. ಈ ಈ ರೀತಿ ಡಾಟನ್ನು ಹಿಡಿದು ನೋಡಿ, ಹಿಡಿದಾಗ ಇದು ಲೆಂತ್ ಸರಿಯಾಗಿ ಬರ್ತದೆ. ಈ ಬ್ಲೌಸಿನ ಸ್ಲೀವ್ ಲೆಂತ್ ಎಂಟು ಕಾಲು, ಎಂಟು ಮುಕ್ಕಾಲಿಗೆ ಮಾರ್ಕನ್ನು ಹಾಕಿಕೊಳ್ಳಿ. ಅರ್ಧ ಇಂಚು ಮಾರ್ಜಿಂಗ್ ಆಗಿ, ಸ್ಟಿಚಿಂಗ್ ಮಾರ್ಜಿಂಗ್ ಆಗಿ ಅರ್ಧ ಇಂಚು ಬಿಟ್ಟು ಎಂಟು ಮುಕ್ಕಾಲಿಗೆ ಮಾರ್ಕನ್ನು ಹಾಕಿಕೊಂಡಿದ್ದೇನೆ. ಇಲ್ಲಿನ ವಿಡ್ತು ಹದಿನೈದು ಇದೆ. ಇದು ಅಳತೆ ಬ್ಲೌಸಲ್ಲಿ ನೀವು ಕೂಡ ಚೆಕ್ ಮಾಡಿ ನೋಡಬೇಕು, ಇಲ್ಲಾಂದರೆ ಲೂಸ್ ಆಗುವ ಸಾಧ್ಯತೆ ಇರುತ್ತದೆ. ಹದಿನೈದು ಇಂಚು ಇದೆ ಅಂದರೆ ಏಳುವರೆ. ನಾನು ಕೂಡ ಇಲ್ಲಿ ಏಳುವರೆಗೆ ಮಾರ್ಕನ್ನು ಹಾಕಿದ್ದೇನೆ. ಇದು ಬ್ಲೌಸ್ ಅವರಿಗೆ ಸರಿಯಾಗಿಯೇ ಉಂಟಂತೆ. ಇವಾಗ ಏಳುವರೆಯ ಅರ್ಧಕ್ಕೆ ಮಾರ್ಕನ್ನು ಡೌನಿಗಾಗಿ ಹಾಕಿಕೊಳ್ಳುವ. ಏಳುವರೆಯ ಅರ್ಧ ಅಂದರೆ ಮೂರು ಮುಕ್ಕಾಲು. ಇವಾಗ ಇದನ್ನು ಟೇಪನ್ನು ಮಡಚಿಕೊಂಡು ಇದರ ಮಧ್ಯಭಾಗಕ್ಕೆ ಒಂದು ಮಾರ್ಕನ್ನು ಹಾಕಿಕೊಳ್ಳಬೇಕು. ಆಮೇಲೆ ಇಲ್ಲಿಂದ ಇಲ್ಲಿಗೆ ಒಂದು ಕ್ರಾಸ್ ಲೈನನ್ನು ಹಾಕಿಕೊಳ್ಳಿ. ಇವಾಗ ಈ ಬ್ಲೌಸಿನ ಬಾಟಮ್ ಇಲ್ಲಿ ಕೆಳಭಾಗ ಹನ್ನೊಂದುವರೆ ಇದೆ, ಅಂದರೆ ಐದು ಮುಕ್ಕಾಲು, ಹನ್ನೊಂದುವರೆ. ಇವಾಗ ಇಂಥ ಸ್ಕೇಲನ್ನು ಉಪಯೋಗಿಸಿಕೊಂಡು ಈ ಥರ ಲೈನನ್ನು ಹಾಕಿಕೊಳ್ಳಬೇಕು. ಒಂದೂವರೆ ಇಂಚು ಮಾರ್ಜಿನ್ ಬಿಟ್ಟು ಹಾಕಿಕೊಳ್ಳಬೇಕು. ಸರಿಯಾಗಿ ಒಂದೂವರೆ ಇದೆ.
ಇವಾಗ ಇದಕ್ಕೆ ಶೇಪನ್ನು ಕೊಡುವ. ನೋಡಿ, ಸ್ಕೇಲನ್ನು ಈ ರೀತಿ ಇಡಬೇಕು. ಇಲ್ಲಿ ಲೈನಿಗೆ ಟಚ್ ಆಗಬೇಕು ಇಲ್ಲಿ. ಅದೇ ಥರ ಇಲ್ಲಿ ಕೂಡ ಇದಕ್ಕೆ ಸರಿಯಾಗಿ ಟಚ್ ಆಗಬೇಕು ಎರಡು ಕಡೆ. ಆ ನಂತರದಲ್ಲಿ ಇಲ್ಲಿಂದ ಇಲ್ಲಿಗೆ ಇದು ಇದಕ್ಕೆ ಟಚ್ ಆಗುವ ರೀತಿಯಲ್ಲಿ ಇರಬೇಕು. ನೋಡಿ, ಈ ರೀತಿ ಇರಬಾರದು, ಇದು ಸ್ವಲ್ಪ ಫ್ರಂಟ್ ಲೂಸ್ ಆಗುತ್ತದೆ, ಸ್ಲೀವ್ ಲೂಸ್ ಆಗುವ ಸಾಧ್ಯತೆ ಇದೆ. ಈ ಲೈನಿಂದ ಒಂದು ಕಾಲು ಇಂಚಿನಷ್ಟು ಮೇಲಕ್ಕೆ ಬರುವ ಹಾಗೆ ಇಟ್ಟುಕೊಳ್ಳಿ. ನೋಡಿ, ಈಗ ಸಾಧಾರಣ ಕಾಲು ಇಂಚಿನಷ್ಟಿದೆ. ಇವಾಗ ಹಿಂಭಾಗಕ್ಕೆ ಈ ಮಿಡ್ಲಲ್ಲಿ ಅರ್ಧ ಇಂಚು ಮೇಲೆ ಬರುವ ಹಾಗೆ ಮಾರ್ಕನ್ನು ಹಾಕಿಕೊಳ್ಳಬೇಕು. ಯಾಕೆಂದರೆ ಹಿಂಬದಿಯಲ್ಲಿ ನಮಗೆ ಮೇಲೆ ಬೇಕಾಗುತ್ತದೆ. ಹಿಂಬದಿ ಬೆನ್ನು ಅಗಲ ಇರುವುದರಿಂದ ಇಲ್ಲಿ ಸ್ಲೀವ್ಗೂ ಲೂಸನ್ನು ಕೊಡಬೇಕಾಗುತ್ತದೆ. ನೋಡಿ, ಈ ರೀತಿ. ಇದು ತುಂಬ ನಾಜೂಕಾದ ಕೆಲಸವಾಗಿರುವುದರಿಂದ ತುಂಬ ನಿಧಾನವಾಗಿ ಮಾಡಿಕೊಳ್ಳಿ. ಇಲ್ಲಿ ಕೂಡ ಹಾಗೇನೆ, ಇಲ್ಲಿ ಮತ್ತು ಇಲ್ಲಿಗೆ ಮ್ಯಾಚ್ ಆಗುವ ಥರದಲ್ಲಿ ಇಟ್ಟುಕೊಂಡು ಈ ಲೈನನ್ನು ಹಾಕಿಕೊಳ್ಳಿ. ಇವಾಗ ಸ್ಲೀವ್ ರೆಡಿ ಆಗಿದೆ. ಮೊದಲು ಹಿಂಭಾಗವನ್ನು ಕಟ್ಟು ಮಾಡಿಕೊಳ್ಳಿ. ಈ ರೀತಿ ಕಟಿಂಗ್ ಮಾಡುವುದರಿಂದ ಸ್ಲೀವಲ್ಲಿ ಯಾವುದೇ ಥರದ ರಿಂಕಲ್ಸ್ ಬರುವುದಿಲ್ಲ. ಇವಾಗ ಇಲ್ಲಿ ಕಟ್ಟುಗಳನ್ನು ಹಾಕಿಕೊಳ್ಳಿ. ಈ ರೀತಿ ಕಟ್ಟುಗಳನ್ನು ಹಾಕುವುದರಿಂದ ಎರಡೂ ಸ್ಲೀವ್ಗಳು ಒಂದೇ ಲೆಕ್ಕದಲ್ಲಿ ಬರುತ್ತವೆ, ಹೆಚ್ಚು ಕಡಿಮೆ ಆಗುವುದಿಲ್ಲ. ಒಂದೇ ಲೆಕ್ಕ ಲೂಸ್ ಇರುತ್ತವೆ, ಒಂದೇ ಲೆಕ್ಕ ಟೈಟ್ ಇರುತ್ತವೆ. ಇವಾಗ ಮುಂಭಾಗವನ್ನು ಕಟ್ಟು ಮಾಡಿಕೊಳ್ಳುವ. ನೋಡಿ, ಇವಾಗ ಸ್ಲೀವ್ನ ಶೇಪನ್ನು ನೀವು ನೋಡಬಹುದು. ಒಂದು ವೇಳೆ ನಾವು ಕಟ್ಟು ಮಾಡುವಾಗ ನೋಡಿ ಈ ಥರವಾಗಿ ಬಂದರೆ, ಅಂದರೆ ಈ ಈ ಥರವಾಗಿ ಚೂಪಾಗಿ ಅದು ಮತ್ತೆ ಮೇಲೆ ಬ್ಲೌಸ್ ಹಾಕುವಾಗ ಇಲ್ಲಿ ಮೇಲ್ಬದಿಗೆ ಎತ್ತಿ ಹಿಡಿಯುತ್ತದೆ. ಈ ಥರ ಮೇಲಕ್ಕೆ ಎತ್ತಿ ಹಿಡಿದಂತೆ ಆಗುತ್ತದೆ. ಅದಕ್ಕಾಗಿ ಈ ಥರ ರೌಂಡನ್ನು ಹಾಕಬೇಕು. ಈ ಥರ ಶೇಪ್ ಬರುವ ಹಾಗೆ ಕಟ್ಟು ಮಾಡಿಕೊಳ್ಳಬೇಕು. ಒಮ್ಮೆಲೆ ಕೆಳಕ್ಕೆ ಡೀಪನ್ನು ಮಾಡಿಕೊಳ್ಳಬಾರದು.
ನೋಡಿ, ಈ ಬ್ಲೌಸಿನ ಕಂಕುಳು ಎಂಟು ಮುಕ್ಕಾಲು, ಇಲ್ಲಿನ ರೌಂಡು ಆರ್ಮ್ ಹೋಲ್ ರೌಂಡು ಅಥವಾ ಕಂಕುಳು ರೌಂಡು, ಮಧ್ಯಭಾಗ ಹದಿನೈದು, ಕೆಳಭಾಗ ಹನ್ನೊಂದೂವರೆ. ಕೆಲವರು ಇಲ್ಲಿ ಕಟ್ಟುಗಳನ್ನು ಹಾಕಿಕೊಳ್ಳುತ್ತಾರೆ, ಅದರ ಏನು ಅವಶ್ಯಕತೆ ಇರುವುದಿಲ್ಲ, ಯಾಕೆಂದರೆ ಫ್ರಂಟ್ ಭಾಗ ತುಂಬ ಡೀಪ್ ಆಗಿರುತ್ತದೆ, ಇದು ಸ್ವಲ್ಪ ಎತ್ತಿಕೊಂಡು ಇರುತ್ತದೆ, ನಮಗೆ ನೋಡಿದಾಗಲೇ ಗೊತ್ತಾಗುತ್ತದೆ. ಇದಕ್ಕೆ ಬ್ಯಾಕಿಗೆ ಬಟ್ಟೆ ಇರಲಿಲ್ಲ, ಜಾಯಿಂಟನ್ನು ಹಾಕಿಕೊಂಡಿದ್ದೇನೆ. ಮತ್ತು ನನ್ನ ಕಟಿಂಗಲ್ಲಿ ಏನಾದರೂ ನಿಮಗೆ ಕೇಳಲಿಕ್ಕೆ ಇದ್ದರೆ ಕಮೆಂಟ್ ಮಾಡಿ, ಮತ್ತು ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ, ಎಲ್ಲರಿಗೂ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೇರೇನೂ ಇಲ್ಲ.